ಆತ್ಮೀಯ ವೀಕ್ಷಕರಿಗೆ ಇಂದಿನ news ಟೈಮಿಗೆ ಪ್ರೀತಿಯ ಸ್ವಾಗತ. ನಾನು Rajesh Shanbhogue Barkur. ಬಾರ್ಕೂರಿನ ಶ್ರೀಕಾಂತ್ ಆಚಾರ್ ಅವರಿಗೆ ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ, ಉಡುಪಿ ಜಿಲ್ಲೆಯ ರಾಜ್ಯೋತ್ಸವ ಪ್ರಶಸ್ತಿಗೆ ಆಯ್ಕೆಯಾದ ಬಾರ್ಕೂರಿನ ಶ್ರೀಕಾಂತ್ ಆಚಾರ್ ಅವರು. ಬಾರ್ಕೂರಿನ ಹೊಸಾಳ ಗ್ರಾಮದ ಕಲ್ಲು ಚಪ್ಪರ ನಿವಾಸಿಯಾದ ದಿವಂಗತ ವಿಠಲ್ ಆಚಾರ್ ಇವರ ಮಗನಾದ ಶ್ರೀಕಾಂತ್ ಆಚಾರ್ ಇವರು ಲೋಹದ ಉಬ್ಬು ಶಿಲ್ಪ ರಚನೆ ಕಲಾಕಾರರಾಗಿದ್ದು, ಹಲವಾರು ದೇವಾಲಯ ಹಾಗೂ ರಾಜ್ಯದಲ್ಲಿ ಹಾಗೂ ವಿದೇಶಗಳಲ್ಲಿಯೂ ಚಿನ್ನ, ಬೆಳ್ಳಿ, ಹಿತ್ತಾಳೆಯ ಪ್ರಭಾವಳಿ, ಪಲ್ಲಕ್ಕಿ ಮತ್ತು ಗರ್ಭಗುಡಿಯ ಸುತ್ತುಪೌಳಿ, ದೇವರ ವಿವಿಧ ರೀತಿಯ ಲೋಹದ ಕಲಾಕೃತಿ ಕವಚ ಮಾಡಿ ಪ್ರಸಿದ್ಧಿ ಪಡೆದಿತ್ತು. ಹಲವಾರು ಯುವಕರಿಗೆ ಸ್ವಯಂ ಉದ್ಯೋಗ ಮಾಡಲು ಶಿಲ್ಪಕಲಾ ತರಬೇತಿ ನೀಡುತ್ತಿದ್ದು, ಇವರಿಗೆ ಹಲವಾರು ಸಂಘ ಸಂಸ್ಥೆಗಳಿಂದ ಶಿಲ್ಪಕಲೆಗೆ ಪ್ರಶಸ್ತಿ ನೀಡಿ ಸನ್ಮಾನಿಸಿದ್ದು, ಇವರಿಗೆ ಈ ಬಾರಿ ಉಡುಪಿಯ ಜಿಲ್ಲಾ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ಬಂದಿರುತ್ತದೆ. ಬಾರ್ಕೂರಿಗೆ ಒಂದು ಹೆಮ್ಮೆಯ ವಿಷಯ. ಹಲವಾರು ದೇವಾಲಯಗಳಲ್ಲಿ ದೇವರ ಮೂರ್ತಿ, ದೇವರ ಮುಖವಾಡ, ಚಿನ್ನ, ಬೆಳ್ಳಿ, ಹಿತ್ತಾಳೆಯ ಪ್ರಭಾವಳಿ, ದೇವರಿಗೆ ಪಲ್ಲಕ್ಕಿ ಮತ್ತು ದೇವಾಲಯದ ಗರ್ಭಗುಡಿಯ ಸುತ್ತುಪೌಳಿ, ಮುಖ್ಯವಾಗಿ ಲೋಹದ ಉಬ್ಬು ಶಿಲ್ಪ ರಚನೆಕಾರರು ಇವರು. ಉಬ್ಬು ಶಿಲ್ಪ ರಚನೆಕಾರರಾಗಿ ಬಹಳಷ್ಟು ವರ್ಷಗಳಿಂದ ಈ ಕೆಲಸ ಕಾರ್ಯದಲ್ಲಿ ತೊಡಗಿದ್ದಾರೆ. ಹಾಗೆ ಅವರೊಂದಿಗೆ ಮಾತಾಡೋಣ, ಅವರಿಗೊಂದು ಕರೆ ಮಾಡಿ ನಮ್ಮ ಚಾನೆಲ್ ಪರವಾಗಿ, ನಮ್ಮ ನಿಮ್ಮೆಲ್ಲರ ಪರವಾಗಿ ಅವರಿಗೆ ಅಭಿನಂದನೆಗಳನ್ನು ತಿಳಿಸೋಣ. ಹಾಗೆ ಅವರಿಗೆ ಕರೆ ಮಾಡೋಣ. ನಮಸ್ಕಾರ ಶ್ರೀಕಾಂತ್ ರೇ, ನಮಸ್ಕಾರ.
ನಮಸ್ತೆ ನಮಸ್ತೆ.
ಅಭಿನಂದನೆಗಳು, congrats.
Thank you, thank you.
ಅದೇ ಮತ್ತೆ ಹೆಂಗ ಅನ್ಸುತ್ತೆ? ಬಹಳ ಖುಷಿ ಆತಲ್ಲ?
ಖುಷಿ ಅಬ್ಬ, ಆಗಲಿದ್ದು ಫೋನಾಗೆ ಇದ್ದೆ ಮಾರ್ರೆ, ಯಾರಿಗೆ ಹೇಳುದು ಯಾರಿಗೆ ಬಿಡುದು ಅಂತ ಗೊತ್ತಾಗ್ತಿಲ್ಲ.
ಅಲ್ಲ ಅಲ್ಲ, ಆಯ್ಲಿ ಆಯ್ಲಿ.
ಫೋನ್ ಮಾಡೋಕ್ ಚಾನ್ಸೇ ಇಲ್ಲ.
ಅಲ್ಲ, ಫುಲ್ ಫೋನ್ ಆಯ್ಲಿ.
ಮಕ್ಕಳು
ನಮ್ ಬಾರಿ ಖುಷಿ ಆಯ್ತು, ಬಾರ್ಕೂರ್ ಖುಷಿ, ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ ಬಂತು.
ಅಲ್ಲ, ಅದೇನಿದ್ರು ಏನಿದ್ರು ಬಾರ್ಕೂರಿಗೆ ಕ್ರೆಡಿಟ್, ನಮ್ಗಲ್ಲ, ನಮ್ಮ ಊರಿಗೆ.
ಹೌದು ಹೌದು, ಎಲ್ಲ ದೇವಸ್ಥಾನಗಳಿಗೆ. ಅಲ್ಲ ಅಲ್ಲ, ಭಾರಿ ಖುಷಿ ಆಯ್ತು. ನಾವು ನಮ್ಮ ಬಾರ್ಕೂರ್ ಚಾನೆಲ್ ಪರವಾಗಿ ನಿಮಗೆ ಅಭಿನಂದನೆಗಳು.
ಆಯ್ತು ಆಯ್ತು.
ಹಾಗೆ ಅದೇ ಒಂದು ಒಳ್ಳೇದಾಗ್ಲಿ.
Thank you, thank you.
ಇನ್ನು ರಾಜ್ಯೋತ್ಸವ ಪ್ರಶಸ್ತಿ ನಿಮ್ಗೆ ಒಲ್ದು ಬರ್ಲಿ, ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ಆದಷ್ಟು ಬೇಗ ಬರ್ಲಿ ಶ್ರೀಕಾಂತ್ರೆ.
ಆಗ್ಲಿ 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 ಆಗ್ಲಿ. ಓಕೆ ಓಕೆ. ಸರಿ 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 ಸರಿ.
ಅಭಿನಂದನೆಗಳು. ಬಹಳ ಖುಷಿ ಅಲ್ಲ, ಫುಲ್ ಖುಷಿ.
ಆಯ್ತು. ಹೌದು ಹೌದು.
ಆಗ್ಲಿ ಆಗ್ಲಿ, ದೇವ್ರ ಸೇವೆ ಮಾಡಿದ್ದಕ್ಕೆ ನಿಮ್ಗೆ ಒಲ್ದು ಪ್ರಶಸ್ತಿ ನಿಜವಾಗಿ.
ಆಯ್ತು. ಹೌದು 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 ಹೌದು.
ದೇವ್ರು ಒಲ್ದದಕ್ಕೆ ನಿಜವಾಗಿ ದೇವ್ರು ಬಾರ್ಕೂರ್ನೆಲ್ಲ ಎಲ್ಲಾ ದೇವ್ರು, ಮತ್ ನೀವ್ ಎಲ್ಲೆಲ್ಲಾ ದೇವಸ್ಥಾನದ ಮಾಡಿ ಎಲ್ಲಾ ದೇವ್ರು ನಿಮ್ಗೆ ಅನುಗ್ರಹ ಕೊಟ್ಟಿದ್ದಾರೆ.
ಹೌದೌದು, ಎಲ್ಲ ದೇವ್ರು ಬಾರ್ಕೂರಿನ ಎಲ್ಲ ದೇವರು ಬಂದು ಅನುಗ್ರಹ.
ಖುಷಿಯಿಂದ ಸ್ವೀಕರಿಸಿ, ನಮ್ಗೆಲ್ಲರಿಗೂ ಖುಷಿ ಆಯ್ತು.
ಹೌದೌದೌದು.
<laughs> ಆಯ್ತು, ಅಭಿನಂದನೆಗಳು, ಅಭಿನಂದನೆ ಶ್ರೀಕಾಂತ್, ಅಭಿನಂದನೆ ಆಯ್ತು.
ಅಲ್ಲ, ಓಕೆ ಓಕೆ. ಆಯ್ತು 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 ಆಯ್ತು. ಓಕೆ.
ಹಾಗೆ ಶ್ರೀಕಾಂತ್ ಆಚಾರ್ ಅವರು ನಿರ್ಮಿಸಿದಂಥ ಹಲವಾರು ಲೋಹದ, ಚಿನ್ನದ, ಬೆಳ್ಳಿಯ, ಹಿತ್ತಾಳಿಯ ಪ್ರಭಾವಳಿ, ಪಲ್ಲಕ್ಕಿ ಹಾಗೂ ವಿವಿಧ ರೀತಿಯ ದೇವರ ಮುಖವಾಡಗಳು, ಅವರ ಸಾಧನೆ ಏನು ಎನ್ನುವುದನ್ನು ನಿಮ್ಮ ಕಣ್ಣ ಮುಂದೆ ಇಡ್ತಿದ್ದೇವೆ. ಹಾಗೆ ಶ್ರೀಕಾಂತ್ ಆಚಾರ್ಯ ಅವರಿಗೆ ಒಳ್ಳೆಯದಾಗಲಿ, ಶುಭವಾಗಲಿ. ಇನ್ನು ಮುಂದೆ ಬಹಳಷ್ಟು ಪ್ರಶಸ್ತಿಗಳು ಅವರನ್ನ ಅರಸಿ ಬರಲಿ. ಅವರಿಗೆ ಕರ್ನಾಟಕ ಸರ್ಕಾರ ಕೂಡ ಮಾಡುವ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ಕೂಡ ಬರಲಿ ಎನ್ನುವಂತ ಶುಭ ಹಾರೈಕೆಗಳು ನಮ್ಮ ಚಾನೆಲ್ ಪರವಾಗಿ. ಅಭಿನಂದನೆಗಳು ನಿಮಗೆ ಶ್ರೀಕಾಂತ್ ಆಚಾರ್ ಅವರೇ. ಇದಾಗಿತ್ತು ಇಂದಿನ news ಟೈಮ್. ನಾಳಿನ news ಟೈಮ್ನೊಂದಿಗೆ ಮತ್ತೆ ನಿಮ್ಮ ಭೇಟಿ ಆಗ್ತೇವೆ. ನೋಡ್ತಾ ಇರಿ news ಟೈಮ್. ಧನ್ಯವಾದಗಳು.